ಮುಂಚೆನೂ ಕೀರ್ತಿ ಹೋಗು ಬಾ ಅಂತ ಇದ್ದೆ, ಈಗ ಹೋಗಿ ಬನ್ನಿ ಅನ್ನೋಕೆ ನನ್ನ ಬಾಯೇ ಬರ್ತಾ ಇದೆ.
ಹ್ಮ್. ಹೋಗಿ ಬನ್ನಿ.
ಯಾಕೆಂದರೆ ನನ್ನ ಮೈಂಡ್ ಸೆಟ್ಟಲ್ಲಿ ಅವ್ರ ಮಗ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ.
ಕೆಲವೊಂದಷ್ಟು ರಿಲೇಷನ್ಸ್ಗಳು ಅವ್ರು ಹೇಳ್ತಾ ಇದ್ರು, ರಿಲೇಷನ್ಸ್ಗಳು ಟೀಕೆಗಳು ಮಾಡಿರ್ತಾರೆ.
ನೀನು ಇಷ್ಟೊಂದು ಕಷ್ಟ ಬಿದ್ದು ಪ್ಯಾರಾಮೆಡಿಕಲ್ ಮಾಡಿಸಿದ್ಯಾ, ಬರೀ ಆಟೋ ಓಡಿಸೋ ಹುಡುಗನ್ಗೆ ಯಾಕೆ ಕೊಡ್ತಾ ಇದೀಯಾ, ಒಳ್ಳೆ ಹುಡುಗರು ಇದ್ರಲ್ಲ, ಹುಡುಗ ಮೂರೊತ್ತು ಊಟ ಹಾಕಿ ನೆಮ್ಮದಿ ಅಂತ ಇದ್ದರೆ ಸಾಕು ನನಗೆ ಅಂತ ನಾನು ಇದೇ ಥರ ಫೈಟ್ ಮಾಡಿಕೊಂಡೇ ಬಂದೆ.
ಹ್ಮ್. ಹ್ಮ್. ಸೊಸೆ ಅನ್ನೋ ಜವಾಬ್ದಾರಿ ಇರುತ್ತಲ್ಲ, ಅದನ್ನ ನಿಭಾಯಿಸ್ಬೇಕಾಗತ್ತೆ. ಆ ಹೆಂಗೆ ಚೈತ್ರ ಅವ್ರನ್ನ ನೀವು ಮದ್ವೆ ಆದ್ಮೇಲೆ ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ? ಹೆಣ್ಮಕ್ಳು ಅಂದಮೇಲೆ ಒಂದಲ್ಲ ಒಂದಿನ ಬೇರೆಯವ್ರ ಮನೆಗೆ ಹೋಗ್ಲೇಬೇಕು.
ಇವಾಗ ನಾವು ಅಂದ್ಕೊಂಡಿದ್ದನ್ನ ಅವ್ರು ಮಾಡಲಿಲ್ಲ ಅಂತಂದ್ರೆ ಅವ್ರು ಅಂದ್ಕೊಂಡಿದ್ದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಆ ಹೋಗ್ಬೇಕು ಅನ್ನೋದು ತುಂಬ ಆಸೆ, ಅದೊಂದು ಆಗುತ್ತಾ ಇಲ್ವೋ ಗೊತ್ತಿಲ್ಲ.
ಬಿಗ್ ಬಾಸ್ಗೆ ಹೋಗ್ಬೇಕು ಅಂತನಾ? ಹಾ. ಹ್ಮ್. ಓಕೆ.
ಚಿಕ್ಕಂದ್ರಿಂದ ಹೇಳ್ಕೊಟ್ಟಿದ್ದೀನಿ ಕಷ್ಟ ಅಂದರೆ ಏನು, ಒಂದು ಅನ್ನದ ಬೆಲೆ ಏನು, ದುಡ್ಡಿನ ಬೆಲೆ ಏನು, ಒಂದು ಬಟ್ಟೆ ಬೆಲೆ ಏನು, ಎಲ್ಲನೂ ತೋರ್ಪಡಿಸಿರೋದ್ರಿಂದ ಇವತ್ತು ಏನು ಬಂದರೂ ನಿಭಾಯಿಸೋಕೆ ಅವಳು ರೆಡಿ ಇದ್ದಾಳೆ.
ಹಾ. ಹೌದು ಹೌದು ಹೌದು, ಅದು ಅದು ಇಂಪಾರ್ಟೆಂಟ್ ಅಮ್ಮ, ಅದು ಇಂಪಾರ್ಟೆಂಟ್. ಹೌದು, ನಿಜ ನಿಜ.
ಮದುವೆ ಬೇಡ ಅಂದೆ, ಇಲ್ಲ ನಂಗೆ ಮದುವೆ ಬೇಕು ಅಂದು ಎಲ್ಲ ಅವಳ ಆಸೆ ಅಂತಲೇ ಮಾಡಿಕೊಟ್ಟಿದ್ದೀನಿ.
ಹೌದೌದು. ಹ್ಮ್.
ಆದರೂ ಚೆನ್ನಾಗಿರ್ತಾಳೆ.